ದಿವ್ಯ ಜ್ಞಾನ ಪ್ರಭೆಯ ತೋರ್ದೆ ಶಾಂತಿ ಕಾಂತಿ ನೀಡಿದೆ. ಸತ್ಯ ಜ್ಞಾನ ತಪೋನಿಧಿ ವೀರ್ಯ ಧೈರ್ಯ ತ್ಯಾಗ ಗಣಿಯೇ ಸತ್ಯ ಜ್ಞಾನ ತಪೋನಿಧಿಯೇ.
ದೇಶಾದ್ಯಂತ ಇಂದು 162ನೇ ಯುವ ಜಯಂತಿಯನ್ನ ಆಚರಿಸುತ್ತಿದ್ದು, ಸನಾತನ ಧರ್ಮದ ಮೌಲ್ಯ ಆದರ್ಶಗಳನ್ನು ಜಗತ್ತಿಗೆ ಸಾರಿದ ಮಹಾನ್ ಸನ್ಯಾಸಿ ಸ್ವಾಮಿ ವಿವೇಕಾನಂದರ ಜನ್ಮ ಜಯಂತಿ ಸಂಭ್ರಮ ಮನೆ ಮಾಡಿದ್ದು, ಕಾಫಿನಾಡು ಚಿಕ್ಕಮಗಳೂರಿನ ವಂದೇಮಾತರಂ ಟ್ರಸ್ಟ್ನ ಪ್ರೀತೇಶ್ ಅವರ ಮನೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ವಿವೇಕಾನಂದರ ಜಯಂತಿಯನ್ನ ವಿಭಿನ್ನವಾಗಿ ಆಚರಿಸಲಾಯಿತು.
ಸತ್ಯ ಜ್ಞಾನ ತಪೋನಿಧಿ ವೀರ್ಯ ಧೈರ್ಯ ತ್ಯಾಗ ಗಣಿಯೇ ಸತ್ಯ ಜ್ಞಾನ ತಪೋನಿಧಿಯೇ ವೀರ್ಯ ಧೈರ್ಯ ತ್ಯಾಗ ಗಣಿಯೇ ಭೃತ್ಯ ಜನರ ನಮನವಿದನು.
ನಂತರ ಪ್ರಿತೇಶ್ ರವರು ತಮ್ಮ ಆರಾಧ್ಯ ದೈವ ಸ್ವಾಮಿ ವಿವೇಕಾನಂದರ ಜನ್ಮ ಜಯಂತಿಯನ್ನ ಆಚರಣೆಯನ್ನ ಹಲವು ವರ್ಷಗಳಿಂದ ಆಚರಿಸಲಾಗುತ್ತಿದೆ ಎಂದು ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಂಡ್ರು.
ಹರಿ ಓಂ, ನಮಸ್ತೆ. ಇವತ್ತಿನ ದಿನ ವಿವೇಕಾನಂದರ 162ನೇ ಜನ್ಮ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ವಿವೇಕಾನಂದರಿಗೆ ಪಂಚಾಮೃತ ಅಭಿಷೇಕವನ್ನ ಮಾಡ್ತೀವಿ. ಸುಮಾರು ವರ್ಷಗಳಿಂದ ಇದನ್ನ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಇಡೀ ಕುಟುಂಬನೇ ವಿವೇಕಾನಂದರಿಗೋಸ್ಕರನೇ ಡೆಡಿಕೇಟ್ ಆಗಿದ್ದೀವಿ. ಕುಟುಂಬ ಮಾತ್ರ ಅಲ್ಲ, ನಮ್ಮ ಏನು ವಂದೇಮಾತರಂ ಟ್ರಸ್ಟ್ ಅಂತ ಒಂದು ಸಂಸ್ಥೆ ನಡೆಸ್ತಾ ಇದೀವಿ. ನಮ್ಮಲ್ಲಿರೋಂಥ ಎಲ್ಲ ಹುಡುಗರು ಇರ್ಬೋದು ಅಥವಾ ಎಲ್ಲ ಅವ್ರ ಮನೆಯವರು, ಅವ್ರ ಕುಟುಂಬದವರು ಎಲ್ಲರೂ ಕೂಡ ವಿವೇಕಾನಂದರ ಆದರ್ಶದೊಂದಿಗೆ ನಡೆಸ್ತಾ ಇರುವಂಥದ್ದು. ಕಲಿಯುಗ ಅಂತ ಹೇಳಂದ್ರೆ ಗುರುಗಳಿಗೆ ತುಂಬಾ ಶಕ್ತಿ ಜಾಸ್ತಿ. ಹಾಗಾಗಿ ವಿವೇಕಾನಂದರು ನಮ್ಗೆ ಯಾವುದೇ ರೀತಿ ಕಡಿಮೆನೂ ಕೂಡ ಮಾಡಿಲ್ಲ, ಎಲ್ಲಾ ರೀತಿಯ ಕೃಪೆಯನ್ನು ಕೂಡ ಹರಿಸಿದ್ದಾರೆ. ಅವ್ರನ್ನ ಎಲ್ಲರೂ ವ್ಯಕ್ತಿ ರೀತಿಯಾಗಿ ನೋಡ್ತಾ ಇದ್ರೆ ನಾವು ನಿಜವಾಗ್ಲೂ ಕೂಡ ಭಗವಂತನ ರೀತಿಯಾಗಿ ನೋಡ್ತಾ ಇದೀವಿ, ಸಾಕ್ಷಾತ್ ಶಕ್ತಿಯ ರೂಪದಲ್ಲೇ ನೋಡ್ತಾ ಇದೀವಿ ಅವ್ರನ್ನ. ಸೊ ಹಾಗಾಗಿ ನಮ್ಮ ಸುಮಾರು ವರ್ಷಗಳಿಂದ ನಡೆಸ್ಕೊಂಡು ಬಂದಿದ್ದೀವಿ. ವಂದೇಮಾತರಂ ಟ್ರಸ್ಟ್ ಸ್ಥಾಪನೆ ಆಗಿ ಸುಮಾರು ಒಂದು 12 ವರ್ಷ ಆಯ್ತು. ವಿವೇಕಾನಂದರ ಆದರ್ಶದೊಂದಿಗೆ ನಡ್ಕೊಂಡು ಬರ್ತಾ ಇರುವಂಥದ್ದು. ಯಾವುದೇ ರೀತಿಯ ಹಣಕ್ಕೋಸ್ಕರ ಆಗ್ಲಿ ಇನ್ನೇನಕ್ಕೋಸ್ಕರನೋ ಅಂತ ಮಾಡಿದಂತಹ ಸಂಸ್ಥೆ ಅಲ್ವೇ ಅಲ್ಲ, ಇದು ಸೇವೆಗೋಸ್ಕರನೇ ಮಾಡಿರುವಂತ ಸಂಸ್ಥೆ ಇದು. ಸುಮಾರು ಏನ್ ನಮ್ಮಲ್ಲಿ ಇರುವಂತ ಒಂದು 20-25 ಜನ ಹುಡುಗರಿದ್ದೀವಿ, ಮತ್ತೆ ಅವ್ರ ಕುಟುಂಬದವರು ಎಲ್ಲರೂ ಸೇರಿದ ಒಂದು 50-60 ಜನನೂ ಕೂಡ ಎಲ್ಲರೂ ಕೂಡ ಸೇವೆ ಮಾಡ್ಲಿಕ್ಕೋಸ್ಕರನೇ ಸಮಯಗಳನ್ನ ಕೊಡ್ತಾರೆ. ಸುಮಾರು ಒಂದು 30 ವರ್ಷದಿಂದನೂ ಕೂಡ ಅವ್ರ ಬಗ್ಗೆ ತುಂಬಾ ವಿಶ್ವಾಸ ಇದೆ. ಅಲ್ಲಿ ನಾವು ಶಿವನ್ ಮಾಡಿದೀವಿ, ಮತ್ತೆ ಬಸವ ಇದೆ, ತ್ರಿಶೂಲಗಳು, ಡಮರುಗ ಇದನ್ನೆಲ್ಲ ಹಾಕಿದೀವಿ. ಮೇನ್ ಸಂಕಲ್ಪ ಏನಂತ ಹೇಳಂದ್ರೆ, ಕಾಶಿಯಲ್ಲೂ ಕೂಡ ತುಂಬಾ ಗೊಂದಲ ನಡೀತಾ ಇದೆ. ಕಾಶಿಯಲ್ಲೂ ಇರುವಂತಹ ಗೊಂದಲ ಎಲ್ಲ ನಿವಾರಣೆ ಆಗ್ಲಿ ಅನ್ನೋಂಥ ಸಂಕಲ್ಪದ ಮೇಲೆ ಮಾಡ್ತಾ ಇರುವಂತದ್ದು. ಪ್ರತಿ ಸಲನೂ ಈ ತರ ಬ್ಯಾಕ್ ಗ್ರೌಂಡ್ ಅನ್ನ ವಿಭಿನ್ನವಾಗಿ ಮಾಡ್ತೀವಿ. ಅಯೋಧ್ಯೆ ಟೈಮಲ್ಲಿ ಕೂಡ ಅಯೋಧ್ಯೆದ್ ಮಾಡಿದ್ವಿ. ಲಾಸ್ಟ್ ಟೈಮ್ ಅರ್ಜುನ ಆನೆ ತೀರೋದಾಗ ಅರ್ಜುನ ಆನೆಗೆ ಟ್ರಿಬ್ಯೂಟ್ ಕೊಡ್ಬೇಕನ್ನೋಂಥ ಉದ್ದೇಶದಿಂದ ಮಾಡಿದ್ವಿ. ಈ ರೀತಿಯಾಗಿ ಪ್ರತಿ ಸಲನೂ ಕೂಡ ವಿಭಿನ್ನವಾದಂಥ ಬ್ಯಾಕ್ ಗ್ರೌಂಡ್ ಅನ್ನು ಮಾಡ್ತೀವಿ.
Suddi 18 ಸದಾ ನಿಮ್ಮೊಂದಿಗೆ.